ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಕರ್ನಾಟಕ ರಾಜ್ಯ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಸರ್ಕಾರವು ಯಾವುದೇ ತನಿಖೆ ನಡೆಸದೆ ಅಮಾನತುಗೊಳಿಸಿರುವ ಶ್ರೀ ಕೆ ರಾಮಚಂದ್ರ ರಾವ್, ಡಿಜಿಪಿ ಡಿಸಿಆರ್ ವಿಭಾಗ ಅವರನ್ನ ಪುನಃ ಹುದ್ದೆಗೆ ತೆಗೆದುಕೊಳ್ಳಬೇಕಾಗಿ ಹಾಗೂ ನಕಲಿ ಚಿತ್ರೀಕರಣವನ್ನು ಮಾಡಿಸಿರುವವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ತೆಗೆದುಕೊಂಡು ಎಫ್ಎಸ್ಎಲ್ಗೆ ತನಿಖೆಗೆ ಒಳಪಡಿಸಬೇಕೆಂದು ಒತ್ತಾಯಿಸುವ ಬಗ್ಗೆ ಇಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿತ್ತು. ಈ ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ 19-1-2026ರ ಮಧ್ಯಾಹ್ನ ಸುಮಾರು 1 ಗಂಟೆಗೆ ಮಾನ್ಯ ಶ್ರೀ ಕೆ ರಾಮಚಂದ್ರ ರಾವ್, ಡಿಜಿಪಿ ಡಿಸಿಆರ್ ವಿಭಾಗ ಅವರ ನಕಲಿ ಚಿತ್ರೀಕರಣವು ಕೆಲವು ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದು ಬಂದಿರುವುದನ್ನು ತಿಳಿದು ಸರ್ಕಾರವು ಅವರನ್ನು ಸರಿಸುಮಾರು ಸಂಜೆ 5 ಗಂಟೆಗೆ ಅಮಾನತುಗೊಳಿಸಿರುವ ಪತ್ರವನ್ನು ರವಾನೆ ಮಾಡಿದ್ದಾರೆ. ರಾಜ್ಯ ಸರ್ಕಾರವು ಯಾವುದೇ ಸತ್ಯವನ್ನ ಪತ್ತೆ ಹಚ್ಚಲು ಕನಿಷ್ಠ ಪ್ರಯತ್ನವನ್ನು ಮಾಡದೆ ಹಿರಿಯ ಹಾಗೂ ಅತ್ಯಂತ ಗೌರವಾನ್ವಿತ ಪೊಲೀಸ್ ಅಧಿಕಾರಿಯಾದ ಕೆ ರಾಮಚಂದ್ರ ರಾವ್ ಅವರನ್ನ ಅತೀವ ಆತುರ ಮತ್ತು ಅಸಹನೀಯ ತ್ವರಿತದಲ್ಲಿ ಅಮಾನತು ಮಾಡಿರುವ ಕುರಿತು ಇಂದು ಪತ್ರಿಕಾಗೋಷ್ಠಿಯನ್ನ ನಡೆಸಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಏನಿವತ್ತು ಪ್ರೆಸ್ ಕ್ಲಬ್ನಲ್ಲಿ ನಾವು ಒಂದು ಪತ್ರಿಕಾ ಪ್ರಕಟಣವನ್ನು ಹಮ್ಮಿಕೊಂಡಿದ್ದೀವಿ. ಈ ವಿಚಾರ ಕರ್ನಾಟಕ ರಾಜ್ಯ ದಲಿತ ಸಂಘಟನೆಗಳ ಒಕ್ಕೂಟದಿಂದ ಹಮ್ಮಿಕೊಂಡಿರ್ತೇವೆ. ಈ ಒಂದು ಪತ್ರಿಕಾ ಪ್ರಕಟಣೆಗೆ ಆಗಮಿಸಿರ್ತಕ್ಕಂಥ ನಮ್ಮ ಪತ್ರಿಕಾ ಮಾಧ್ಯಮದವರಿಗೆ ಮತ್ತು ಟಿವಿ ಚಾನೆಲ್ ಮತ್ತು ಯೂಟ್ಯೂಬ್ ಚಾನೆಲ್ ಅವರಿಗೆ ನನ್ನ ಭೀಮ ವಂದನೆಗಳನ್ನು ತಿಳಿಸಕ್ಕೆ ನಾನು ಇಷ್ಟಪಡ್ತೀವಿ. ಮತ್ತೆ ಈ ಒಂದು ಪ್ರೆಸ್ ನೋಟ್ಗೆ ಯಾವ ಒಂದು ವಿಚಾರವನ್ನ ಕೈಗೆಟ್ಟಿಕೊಂಡಿದೆ ಅಂದ್ರೆ, ಕೆಲವು ಸಂಘಟನೆಯ ರಾಜ್ಯಾಧ್ಯಕ್ಷರು ನೇರವಾಗಿ ನಮ್ಮ ಗಮನಕ್ಕೆ ತಂದು, ಇವತ್ತು ಸರ್, ಇವತ್ತೊಂದು ಪತ್ರಿಕಾ ಗೋಷ್ಠಿಯನ್ನು ಹಮ್ಮಿಕೊಳ್ಬೇಕಂತೇಳಿ ಮೊದಲನೇದಾಗಿ ಜೈ ಭೀಮ್ ಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ವಿಜಯ್ ಕುಮಾರ್ ಅವರು ಬಂದಿದ್ದಾರೆ ಮತ್ತು ಭೀಮರಾವ್ ಅಂಬೇಡ್ಕರ್ ಸೇನಾ ಸಮಿತಿಯ ರಾಜ್ಯಾಧ್ಯಕ್ಷರಾದ ಜಗದೀಶ್ ಅವರು ಬಂದಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕ್ಷೇಮಾಭಿವೃದ್ಧಿ ಸಂಘದ ಎಂ ವಿಜಯ್ ಕುಮಾರ್ ಅವರು ಬಂದಿದ್ದಾರೆ ಹಾಗೂ ವಿಶ್ವವಿಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸೇವಾ ಸಂಘ ಭಾರತ ರಾಷ್ಟ್ರೀಯ ಸಂಚಾಲಕರಾದ ಎಂ ಚಂದ್ರಪ್ಪಣ್ಣ ಅವರು ಬಂದಿದ್ದಾರೆ. ಹರಿಜನ ಗಿರಿಜನ ಸೇವಾ ಸಂಘದ ಅಧ್ಯಕ್ಷರಾದಂಥ ಕೃಷ್ಣರವರು ಬಂದಿದ್ದಾರೆ ಮತ್ತು ಕರ್ನಾಟಕ ರಾಜ್ಯ ದಲಿತ ಸಂಘಟನೆಗಳ ಒಕ್ಕೂಟದ ಕಾರ್ಯದರ್ಶಿಯಾದ ರಘುರಾಮ್ ಅವರು ಬಂದಿದ್ದಾರೆ ಮತ್ತು ಇನ್ನೊಬ್ಬ ನಮ್ಮ ಸ್ನೇಹಿತರಾದಂಥ ಕರ್ನಾಟಕ ರಾಜ್ಯ ದಲಿತ ಸಂಘಟನೆಗಳ ಸಂಚಾಲಕರಾದಂಥ ಸಹದೇವ್ ಜೀವಿ ಅವರು ಬಂದಿದ್ದಾರೆ ಮತ್ತು ದಲಿತ ಸಂಘಟನೆಗಳ ಉಪಾಧ್ಯಕ್ಷರಾದಂಥ ಮೋಹನ್ ರಾಜ್ ಅವರು ಬಂದಿದ್ದಾರೆ. ಇನ್ನೂ ಅನೇಕರು ಬರಬೇಕಾಗಿತ್ತು, ಕಾರಣಾಂತರಗಳಿಂದ ರಜೆ ಇದ್ದಿದ್ದರಿಂದ ಬರಲಿಲ್ಲ. ದಯಮಾಡಿ ಏನಿವತ್ತು ನಾವು ಕರ್ನಾಟಕ ರಾಜ್ಯ ದಲಿತ ಸಂಘಟನೆಗಳಿಂದ ಒಕ್ಕೂಟದಿಂದ ಇವತ್ತು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೀವಿ ಅಂದ್ರೆ, ತಮಗೆಲ್ಲ ತಿಳಿದು ಬಂದಂತೆ ಕಳೆದ 19ನೇ ತಾರೀಕು 1ನೇ ತಿಂಗಳು 2026ರಂದು ಮಾನ್ಯ ಒಬ್ಬ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಸೇರಿರ್ತಕ್ಕಂಥ ಮಾನ್ಯ ಡಿಜಿಪಿ ಆಗಿರ್ತಕ್ಕಂಥ ಕೆ ರಾಮಚಂದ್ರ ರಾವ್ ಒಂದು ಸಾಮಾಜಿಕ ಜಾಲತಾಣದ ವಿಡಿಯೋ ಬಗ್ಗೆ ತಮಗೆಲ್ಲ ತಿಳಿದಿದ್ದಂಗೆ ತಮ್ಮ ವಿಚಾರಗಳು ತಿಳಿದಿರ್ತವೆ. ಯಾ ಪತ್ರಿಕೆಗಳಲ್ಲಿ ಮತ್ತು ಮಾಧ್ಯಮಗಳಲ್ಲಿ, ಟಿವಿ ಚಾನೆಲ್ಗಳಲ್ಲಿ ಮತ್ತು ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಕೆಲವೊಂದು ಮಾಧ್ಯಮಗಳಲ್ಲಿ ಸಾಮಾಜಿಕ ಜಾಲತಾಣವಾಗಿ ಹರಿದು ಬಂದಿತ್ತು. ಆ ವಿಚಾರವಾಗಿ ನಾವು ಯಾವುದೇ ರೀತಿ ಅದನ್ನ ಮೈಗಟ್ಕೊಳ್ಳುವಂತ ರೀತಿಯಲ್ಲಿ ನಾವೇನು ಹೇಳ್ತಾ ಇಲ್ಲ. ಆದ್ರೆ ಕನಿಷ್ಠವಾದ ತನಿಖೆಯನ್ನ ಮಾಡಬೇಕಾಗಿತ್ತು. ಯಾಕಂದ್ರೆ ಅವರು ಸರ್ಕಾರಕ್ಕೆ ಮಲತಾಯಿ ಧೋರಣೆಯನ್ನು ಮಾಡಿದ್ದಾರೆ ಇವತ್ತು ಸರ್ಕಾರ ಅಂತ ಹೇಳೋದಕ್ಕೆ ನಾನು ಈ ಸಂದರ್ಭದಲ್ಲಿ ಬಯಸ್ತೀನಿ. 33 ವರ್ಷ ಅವರು SP ಆಗಿ, ಸೂಪರಿಂಟೆಂಡೆಂಟ್ ಆಗಿ ಚಿಕ್ಕಮಗಳೂರು ಮತ್ತು ಬಳ್ಳಾರಿ, ಬೆಳಗಾವ್ ಮತ್ತು ಈಗ ಅಷ್ಟೇ DCRE ಅಂದ್ರೆ ಹಕ್ಕು ಜಾರಿ ನಿರ್ದೇಶನಾಲಯದ DCRE ಆಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದು, ಕೆ ರಾಮಚಂದ್ರ ರಾವ್ ಅವರು ಏನು DCRE ಅಂದ್ರೆ ಮತ್ತೆ ಆ ವಿಚಾರದಲ್ಲಿ ತಮ್ಗೆಲ್ಲ ತಿಳಿದು ಬಂದಿರುತ್ತೆ. ಕಳೆದ 3 ತಿಂಗಳಿದ್ದಿದ್ರೆ ಮಾರ್ಚ್ ಏಪ್ರಿಲ್ ಅಲ್ಲಿ ಅವರು ರಿಟೈರ್ಮೆಂಟ್ ಕೂಡ ಇರ್ತಾ ಇತ್ತು. ಆದ್ರೆ ಯಾವುದೋ ಒಂದು ವಿಚಾರವನ್ನ ಮುಂದಿಟ್ಕೊಂಡು ಕೆಲವರು ಹುನ್ನಾರ ನಡೆಸಿ ಅವರ ವಿಡಿಯೋಗಳನ್ನ ನಕಲಿ ಅಂತ ಮಾಡಿದ್ದಾರೆ. ಯಾಕಂದ್ರೆ ಕೆಲವರಿಗೆ ಬುದ್ಧಿವಂತರಿಗೆ, ಪ್ರಜ್ಞಾವಂತರಿಗೆ ಅದು ತಿಳಿದು ಬಂದಿರ್ತದೆ. ಆ ವಿಡಿಯೋನಲ್ಲಿ ಒಂದು ಬೆರಳು ಅಂಚಿನ ಒಂದು ಬೆರಳು ಕೂಡ ಆ ವಿಡಿಯೋದಲ್ಲಿ ಪ್ರಸ್ತಾರ ಆಗಿರುತ್ತೆ. ಯಾಕಂದ್ರೆ ಕೆಲವ್ರಿಗೆ ಗೊತ್ತಿರ್ತದೆ, ಕೆಲವ್ರಿಗೆ ಗೊತ್ತಿರಲ್ಲ. ಯಾವ್ದೋ ವಿಚಾರ ಬರ್ತಾ ಇದೆ ಅಂತ ಅದನ್ನ ಕೂಡಲೇ ಶೇರ್ ಮಾಡಿದ್ರೆ ಲೈಕ್ಸ್, ಕಮೆಂಟ್ಸ್ ಚೆನ್ನಾಗಿ ಬರುತ್ತೆ ಅಂತೇಳಿ ಅವರವರ ಒಂದು ಇದರಲ್ಲಿ ಶೇರ್ ಮಾಡಿದ್ದಾರೆ. ಅದರ ರೀತಿಯಲ್ಲಿ ಅವರು ಕೂಡ ಕಾನೂನಾತ್ಮಕವಾಗಿ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಅದು ನ್ಯಾಯಾಲಯದ ಮೂಲಕ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಅವ್ರನ್ನ ಸಸ್ಪೆಂಡ್ ಕೂಡ ಒಂದು 12 ಗಂಟೆ ಆಯ್ತು, 5 ಗಂಟೆ ಒಳಗಡೆ ಅವ್ರನ್ನ ಅಮಾನತ್ ಮಾಡಿದ್ರು.
ಅಲ್ಲ, ನ್ಯಾಯಾಲಯದ ತಡೆ. ಹೌದು.
ಆ ವಿಚಾರವಾಗಿ ಸರ್ಕಾರ ಅವ್ರನ್ನ ಕರೆಸಿ ವಿಚಾರಣೆ ಮಾಡಿ, ಏನು ಇದು, ಎಲ್ಲಿತ್ತು, ಈ ಆಫೀಸ್ ಯಾವ ಕಚೇರಿ ಇದು, ಇದು ನಿಮ್ದೇನಾ ಇಲ್ಲ ಅಂತೇಳಿ ಒಂದು ಕನಿಷ್ಠ ತನಿಖೆ ಮಾಡ್ಬೇಕಂತೇಳಿ ನಾವು ಯಾವುದೇ ರಾಜಕೀಯವಾಗಿ ಇವತ್ತು ನಾವು ಬಂದಿಲ್ಲ. ದಯಮಾಡಿ ಅದನ್ನ ತಾವು ತಿಳ್ಕೊಬೇಕು. ನಾವು ಯಾವ್ದು ಸರಿ ಯಾವ್ದು ತಪ್ಪು ಅಂತ ಕೂಡ ತೀರ್ಮಾನಿಸಲು ಬಂದಿಲ್ಲ. ಆದ ಬೆಂಬಲ ಅಥವಾ ರಕ್ಷಣೆ ನಾವು ಮಾಡುವುದಿಲ್ಲ ಅವ್ರಿಗೆ, ಅರ್ಥ ಆಯ್ತಾ? ನಾವು ಕೇಳಿಕೊಳ್ತಿರೋದು ಅತ್ಯಂತ ಸರಳತ ಮತ್ತು ಮಾನವೀಯತೆಯ ಕನಿಷ್ಠ ತನಿಖೆ ಮಾಡ್ಬೇಕಾಗಿತ್ತು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಕೇಳ್ಕೊಳ್ತಾ ಇದ್ದೀವಿ.
ಮೊದಲನೇದಾಗಿ ಮಾಧ್ಯಮದವರಿಗೆ, ಪತ್ರಿಕೆದವರಿಗೆ ನಮ್ಮ ಭೀಮ ವಂದನೆಗಳು. ಅಂದ್ರೆ ಸರ್, ಅವರ ಬಗ್ಗೆ ಹೇಳ್ಬೇಕಂದ್ರೆ ಸಾಮಾಜಿಕವಾಗ್ಲಿ ಅವರು ಹುಟ್ಟೂರು ಗುಂಟೂರು, ಗುಂಟೂರಿಂದ ಬಂದು ಇಲ್ಲಿ ಸೇವೆ ಮಾಡಿದ್ರು. 33 ವರ್ಷ ಸೇವೆ ಮಾಡಿದವರು ಇನ್ನೇನು 4 ತಿಂಗಳು 5 ತಿಂಗಳು ಆದ್ಮೇಲೆ ರಿಟೈರ್ಡ್ ಮಾಡ್ತಾರೆ. ಅವರ ಸರ್ಕಾರನೇ ಮಾಡಬೇಕಾಗಿತ್ತು. ಆದ್ರೆ ಯಾರೋ ವಿಡಿಯೋ ಮಾಡಿದ್ದಾರೆ, ಯಾರೋ ಲೈಂಗಿಕ ದೌರ್ಜನ್ಯ ಮಾಡಿದ್ದಾರೆ ಅಂದ್ಬಿಟ್ಟು ವಿಡಿಯೋದಲ್ಲಿ ಹಾಕ್ಬಿಟ್ಟು ಆ ಥರ ಅದು ನೋಡಿ ನಿಮ್ದು ಗೊತ್ತಾಗುತ್ತೆ, ಎಡಿಟಿಂಗ್ ಮಾಡಿದ್ದಾರೆ. ಇವಾಗ ಅವ್ರು ಯಾರು, ಅವ್ರ ಹಿಂದೆ ಇರೋರು ಯಾರು, ಅವ್ರಿಗೆ ಯಾರ ಥರ ಹೇಳಿದ್ದು, ಅದೆಲ್ಲ ಅವ್ರು ತನಿಖೆ ಮಾಡ್ಬೇಕಲ್ಲ.
ಇವಾಗ ಮೊನ್ನೆ ಈ ತರ ಆದ್ಮೇಲೆ ಒಂದು 3 ಜನ IP ಅದೆಲ್ಲ ತನಿಖೆ ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ ನಿಜಾನ ಸುಳ್ಳು ಅಂದ್ಬಿಟ್ಟು. ಇನ್ನೊಂದು ದೂರು ಕೂಡ ಯಾರು ಕೊಟ್ಟಿಲ್ಲ ಅವ್ರ ಮೇಲೆ ಇಂಥ ದೌರ್ಜನ್ಯ ಮಾಡಿದ್ದಾರೆ ಅಂದ್ಬಿಟ್ಟು. ಇನ್ನೊಂದು ಇದು ಇವತ್ತು ಏನಾಗಿದೆ ಅಂದ್ರೆ ತುಂಬಾ ಜನರು ಈಸಿಯಾಗಿ ಸಂಪಾದನೆ ಮಾಡ್ಬೇಕು ಅಂದ್ಬಿಟ್ಟು ಏನೇನೋ ದುಡ್ಡುಗಾಗಿ ಏನೇನೋ ಮಾಡ್ತಾರೆ ಹೆಣ್ಮಕ್ಳು ಕೂಡ. ಹೆಣ್ಮಕ್ಳು ತುಂಬಾ ತುಂಬಾ ಗೌರವ ನನಗೆ. ಇವತ್ತು ನಾಳೆ ಆ ಹುಡುಗಿ ಸಿಕ್ಕಿದ್ರೆ ಅವ್ರ ಮನೇಲಿ ಎಷ್ಟು ಪ್ರಾಬ್ಲಮ್ ಆಗುತ್ತೆ, ಎಷ್ಟು ಕಷ್ಟ ಆಗುತ್ತೆ, ಅವ್ರಿಗೆ ಎಷ್ಟು ಅವಮಾನ ಆಗುತ್ತೆ ಅನ್ನೋದನ್ನ ಗಮನದಲ್ಲಿ ಇಟ್ಕೊಬೇಕು. ಅವ್ರು ಯಾರು ಮಾಡಿದ್ದಾರೆ ಅನ್ನೋದು ಸರ್ಕಾರ ತನಿಖೆ ಮಾಡ್ಬೇಕಾಗಿತ್ತು, ಅವ್ರು ತನಿಖೆ ಮಾಡಿಲ್ಲ. ಏಕಾಏಕಿ ಯಾಕೆ ಅವರನ್ನ ಅಮಾನತು ಮಾಡೋದು ತಪ್ಪದು. ಯಾಕಂದ್ರೆ ಈಗೆಲ್ಲರಿಗೂ ಕಾನೂನು ಒಂದೇ. ಕಾನೂನು ಪ್ರಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಪ್ರಕಾರ ಎಲ್ಲ ಕಾನೂನು ಎಲ್ರಿಗೂ ಒಂದೇ ಅಂದ್ಬಿಟ್ಟು ಸಮಬಾಲು ಸಮಪಾಲು ಅನ್ನುವಂತ ಬಾಬಾ ಸಾಹೇಬ್ರು ಕೊಟ್ಟಿದ್ರಿಂದ ಆ ಹಕ್ಕನ್ನು ನಾವು ಕೇಳ್ತಾ ಇದ್ದೀವಿ. ನೀವು ಆರೋಪ ಮಾಡಿದವರು ಪ್ರೂಫ್ ತೋರಿಸ್ಬೇಕಲ್ಲ. ಆ ಆರೋಪವನ್ನ ಬೇರೆ ಆರೋಪದ ಮೇಲೆ ಈ ತರ ನಮ್ಮ ದಲಿತರು ಮುಂದಕ್ಕೆ ಬರಬಾರ್ದು. ಹಂಗಾದ್ರೆ ಸರ್ಕಾರ ಮಾಡಿದಂತ ದೌರ್ಜನ್ಯ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.